ಈಗ ನಾನು ಏನೇನು ಹೇಳ್ತೀನಿ ಹಂಗೆ ಮಾಡ್ತಾವ್ರ. ಓಂ ನಮಃ ಶಿವಾಯ. ಎಲ್ಲ ಧ್ವನಿ ಕೂಡಿಸಿ ಏಕಕಂಠದಿಂದ ಜೋರಾಗಿ ಬರ್ಬೇಕು. ಓಂ ನಮಃ ಶಿವಾಯ. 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 ಕಣ್ಣುಗಳ ಮುಚ್ಚಿರಲಿ, ಮನಸ್ಸಿನಲ್ಲಿ ಮಂತ್ರವನ್ನ ಧ್ಯಾನ ಮಾಡ್ತಾ ಇರ್ರಿ. ಸುತ್ತಮುತ್ತೆಲ್ಲ ಮಂತ್ರದ ಧ್ವನಿ ಕೇಳ್ತಾ ಇರ್ರಿ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು. ಸರ್ವೇಷಾಂ ಶಾಂತಿರ್ಭವತು. ಸರ್ವೇಷಾಂ ಮಂಗಲಂ ಭವತು. ಸರ್ವೇಷಾಂ ಪೂರ್ಣಂ ಭವತು.
ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಭೂನಮನ. ಹಣೆ ಹಚ್ಚಿ ನೆಲಕ್ಕೆ ಭೂನಮನ ಮಾಡಿ. ಭೂನಮನ ಅಂದ್ರೆ ಹಿಂಗಾಗಿ ನಮಸ್ಕಾರ ಮಾಡ್ಬೇಕು ಹಣೆ ಹಚ್ಚಬೇಕು. ಮತ್ತೆ ನಿಧಾನವಾಗಿ ಮೇಲೇಳಿ, ಕೈಗಳೆರಡು ಚೆನ್ನಾಗಿ ಮುಷ್ಟಾಗ ಮುಗಿಸಿ, ಮುಖ ಕಟ್ಕೊಳ್ಳಿ, ಕೈಗಳ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ. ಇವತ್ತಿಗೆ ಎಲ್ಲರಿಗೂ ಪ್ರಣಾಮಗಳು. ನಿಮಗೆಲ್ಲರಿಗೂ ಶುಭ ದಿನವಾಗಲಿ, ಮಂಗಲಮಯವಾಗಲಿ, ನಿಮ್ಮ ಬುದ್ಧಿ ಓಜಸ್ಸು ತೇಜಸ್ಸಿನಿಂದ ತುಂಬಿಕೊಳ್ಳಲಿ ಅಂತ ಪ್ರಾರ್ಥಿಸಿ ಇವತ್ತಿನ ಯೋಗಾಸನವನ್ನು ಸಮಾಪ್ತಿಗೊಳಿಸೋಣ. ನಾಳೆಗೆ ನೀವೆಲ್ಲ ಬರ್ತಾರಲ್ಲ, ಮೊಟ್ಟ ಮೊದಲು ನಿಮ್ಮ ಯೋಗದಲ್ಲಿ ಯಾರೇ ಬಂದರೂ ಶಿಸ್ತೇನಿರ್ಬೇಕಂದ್ರೆ, ನಾಳೆಗೆ ಬಂದಾಗ ಒಂದು ಕಡೆ ಬಾಲಕರು, ಒಂದು ಕಡೆ ಬಾಲಕಿಯರು ಪಾದರಕ್ಷೆಗಳನ್ನು ಸರಿಯಾಗಿ ಲೈನಾಗಿ ಬಿಟ್ಟು ಬರಬೇಕು. ಹೆಂಗ್ ಬೇಕಾದಂಗೆ ಬಿಟ್ಟು ಬರಂಗಿಲ್ಲ. ಇದು ಮೊದಲೇ ಶಿಸ್ತು, ಗೊತ್ತಾಯ್ತಾ? ಎರಡನೇದ್ದು, ಬಂದ ತಕ್ಷಣ ಮ್ಯಾಟ್ ಹಾಕೊಂಡು ನೀಟಾಗಿ ಕೂಡ್ಬೇಕು ಲೈನ್. ಇವತ್ತು ಹೇಗೆ ಕುಂತ್ರಿ, ಇನ್ನು ಸ್ವಲ್ಪ ಮುಂದಕ್ಕೆ, ಸ್ವಲ್ಪ ಹೆಚ್ಚಾದ್ರೆ ಇಲ್ಲೊಂದು ಸ್ವಲ್ಪ ಬರುವಂತ್ರಿ ನಾಳೆ. ಎರಡನೇದ್ದು. ಮೂರನೇದ್ದು, ಯೋಗಕ್ಕೆ ಬರೋದಕ್ಕಿಂತ ಮೊದಲು ನೀವೆಲ್ಲ ಒಂದು ಎರಡು ಶುಚಿರ್ಭೂತರಾಗಿ ಮುಖ ತೊಳ್ಕೊಂಡು ನಿಮಗೆ ಅನುಕೂಲಕರ ಡ್ರೆಸ್ ಇವತ್ತು ಹಾಕೊಂಬಂದ್ರಲ್ಲ, ಈ ಥರ ಹಾಕೊಂಬನ್ನಿ, ಚೆನ್ನಾಗಿ ಹಾಕೊಂಬನ್ನಿ. ಮೂರನೇದು ಗೊತ್ತಾಯ್ತಾ? ನಾಲ್ಕನೇದ್ದು, ನೀವು ಬೆಳಗ್ಗೆ ಎದ್ದ ತಕ್ಷಣ ಮುಖ ಮಾರ್ಜನ ಮಾಡಿಕೊಂಡು ಒಂದು ಗ್ಲಾಸ್ ನೀರು ಕುಡ್ರಿ, ಚಲೋ ಆರೋಗ್ಯಕ್ಕೆ ಚಲೋ ಇರ್ತದೆ, ನೀರು ಕುಡಿಬೇಕು. ಮತ್ತು ಈಗ ಹೋಗಿ ಸ್ನಾನ ಮಾಡಿಕೊಂಡು ನಾಷ್ಟ, ಸ್ನಾನ ದಿನ ಮಾಡ್ತಾರ? ಸ್ನಾನ ಮಾಡ್ತಾರಲ್ಲ ದಿನ ದಿನ ಸ್ನಾನ ಮಾಡಬೇಕು. ಅದರಿಂದ ಏನಾಗ್ತದ? ನಮ್ಮ ಸ್ಮರಣ ಶಕ್ತಿ ಹೆಚ್ಚಾಗ್ತದ ಮತ್ತು ತಂತುಗಳು ಏನಿರ್ತಾವಲ್ಲೆಲ್ಲ ಇವು ಜಾಗೃತವಾಗಿ ಇದ್ರ ನಮ್ಮ ಶರೀರ ಆರೋಗ್ಯಪೂರ್ಣವಾಗಿರ್ತದೆ. ಅದಕ್ಕಾಗಿ ದಿನ ಸ್ನಾನ ಮಾಡಿ, ಬಟ್ಟೆಗಳನ್ನು ಶುಚಿಯಾಗಿಟ್ಟುಕೊಳ್ಳಿ, ನಿಮ್ಮ ರೂಮನ್ನು ಶುಚಿಯಾಗಿಟ್ಟುಕೊಳ್ಳಿ. ಎಲ್ಲರೂ ಕೂಡಿಕೊಂಡು ಚೆನ್ನಾಗಿ ಇರುವಂಥ ನಿಮಗೊಂದು ಅವಕಾಶ ಇದೆ. 2-3 ವರ್ಷಗಳ ಕಾಲ ಕೂಡಿರ್ತೀರಿ ನೀವೆಲ್ಲ. ಏನಂತಂದ್ರೆ ಒಬ್ರಿಗೊಬ್ರು ಆತ್ಮೀಯ ಗೆಳೆಯರಾಗಿರ್ಬೇಕು. ಜಗಳ ಆಡೋದು ಮಹತ್ವ ಅಲ್ಲ, ಪ್ರೇಮ ಸ್ನೇಹ ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಭಾಳ ದಿನ ಬೇಕು. ಸಂಬಂಧಗಳ ಕೆಡಿಸ್ಕೋಬೇಕಾದ್ರೆ ಒಂದು ಕ್ಷಣ ಸಾಕು. ಅದಕ್ಕಾಗಿ ನೀವು ಮಹಾನ್ ವ್ಯಕ್ತಿಗಳಾಗಬೇಕಾದ್ರೆ ಸಣ್ಣ ಪುಟ್ಟ ನಿಯಮಗಳನ್ನು ಕೂಡ ಪಾಲಿಸಬೇಕು. ಉಗುರನ್ನು ತೆಕ್ಕೋಬೇಕು, ಆ ಬಳಿಕ ನಿಮ್ಮ ಏನು ಕೂದಲನ್ನು ನೀಟಾಗಿ ಇಟ್ಕೋಬೇಕು, ಬಟ್ಟೆಗಳನ್ನು ನೀಟಾಗಿರಬೇಕು, ಮಾತನಾಡುವಾಗ ಸೌಜನ್ಯದಿಂದ ಮಾತನಾಡಬೇಕು, ಗುರು ಹಿರಿಯರಿಗೆ ಸೌಜನ್ಯದಿಂದ ಮಾತಾಡಬೇಕು ಮತ್ತು ಸಮಯವನ್ನು ಸದುಪಯೋಗ ಮಾಡ್ಕೋಬೇಕು. ನಿಮ್ಮ ಸಮಯ ಬೆಳಗ್ಗಿನಿಂದ ಸಾಯಂಕಾಲದವರೆಗೆ ಕ್ಲಾಸ್ ಟೈಮ್ಗೆ ಬರೋಬ್ಬರಿ ಕ್ಲಾಸಿಗೆ ಹೋಗಬೇಕು.
ಊಟದ ಟೈಮಿಗೆ ಊಟಕ್ಕೆ ಹೋಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಊಟ ಮಾಡಬೇಕು. ನಿಮ್ಗೆ ಎಷ್ಟಂದ್ರೆ ನೀವು ಬೇಕಾದಷ್ಟು ಊಟ ಮಾಡಿ, ತಟ್ಟೆ ಉಳಿಸಬಾರ್ದು, ಅದನ್ನು ಅನಾವಶ್ಯಕ ಕೆಡಿಸಬಾರ್ದು ಅನ್ನ. ಮತ್ತು ಊಟ ಮಾಡುವಾಗ ನಿಧಾನವಾಗಿ ಭಕ್ತಿಯಿಂದ ಉಣ್ಬೇಕು. ಅದನ್ನು ಯಾವ ಕಡೆನೂ ಮಾತಾಡ್ತಾ, ಮೊಬೈಲ್ ನೋಡ್ತಾ, ಜಗಳಾಡ್ತಾ, ಅನ್ನದ ಮೇಲೆ ದ್ವೇಷ ಮಾಡ್ತಾ ಊಟ ಮಾಡಬಾರ್ದು. ಅನ್ನವೇ ಬ್ರಹ್ಮ, ಅನ್ನವೇ ಸರಸ್ವತಿ, ಅನ್ನಪೂರ್ಣ, ಹೌದಲ್ಲ? ಅನ್ನ ಇಲ್ಲಂದ್ರೆ ನಡೀತದೆ? ದಿನ ಅನ್ನ ನಮಗೆ ಬೇಕು. ಅದಕ್ಕಾಗಿ ಆ ರೀತಿಯಾಗಿ ಊಟ ಮಾಡಬೇಕು. ಮತ್ತು ದಿನ ಏನೇನು ವರ್ಕ್ ಇರ್ತದ, ಹೋಮ್ ವರ್ಕ್ ನಿಮ್ಮದು, ಇಲ್ಲಿ ವರ್ಕ್ ಇರ್ತದಲ್ಲ, ಆ ಕೊಟ್ಟಿರ್ತಾರಲ್ಲ, ಅವತ್ತಿಂದ ಅವತ್ತೇ ಬರೆದು ಮುಗಿಸ್ಬೇಕು, ಓದ್ಕೋಬೇಕು. ನೀವು ದಿನ ಈಗ ಒಂದ್ ದಿನದಾಗ 2 ಚಪಾತಿ ತಿಂತೀರಿ ಅಂತ ತಿಳ್ಕೊರಿ, ಒಂದ್ ತಿಂಗಳಿಗೆ ಎಷ್ಟಾಗ್ತವ? 60. 60 ಚಪಾತಿ 4 ದಿನದಾಗ ತಿನ್ನಕ್ಕಾಗ್ತದ? ಹಾಗೆ ನಿಮ್ದು ವರ್ಕ್ ಓದ್ತಾ ದಿನ ಒಂದು ಸಿಲೆಬಸ್ ಓದ್ತೀರಿ, ಅಧ್ಯಾಯ, ಅದನ್ನು ಒಂದು ತಿಂಗಳದ್ದು ಒಂದೇ 4 ದಿನದಲ್ಲಿ ಓದಕ್ಕಾಗ್ತದ? ಓದಿದ್ರು ಪಚನ ಆಗಲ್ಲ, ತಿಳಿಯಲ್ಲ, ಟೆನ್ಷನ್ ಆಗ್ತದ. ಅದಕ್ಕೆ ಅವತ್ತಿನ ವರ್ಕ್ ಅವತ್ತೇ ಮಾಡಬೇಕು, ಇವತ್ತಿನ ಕೆಲಸ ಇವತ್ತೇ ಮಾಡಿ ಮುಗಿಸ್ಬೇಕು. ಗೊತ್ತಾಯ್ತಾ? ಇಷ್ಟು ನೀವೆಲ್ಲ ಪಾಲಿಸ್ತೀರಾ? ನಾನು ನೀವು ಜಾಣ ವಿದ್ಯಾರ್ಥಿಗಳಂತ ತಿಳ್ಕೊಂಡಿನಿ. ಮಾಡ್ತೀರಾ ಇಷ್ಟು? ಕೈ ಹತ್ರ ಯಾರ್ಯಾರು ಮಾಡ್ತಾರ ನೋಡೋಣ. ಎಲ್ಲಾರು ಮಾಡ್ತಾರಾ? ಕೈ ಬಿಡ್ರಿ. ಯಾರು ಜಗಳಾಡ್ತೀರಿ, ಯಾರ ಒಬ್ರಿಗೊಬ್ರು ಮಾತಾಡಕ್ ಇಷ್ಟಪಡ್ತೀರಿ, ಅವರೆಲ್ಲ ಕೈ ಎತ್ತರಿ. ಯಾರಿಲ್ಲ? ನಿಮಗೆ ನಾವು ಬಡಿಗೆ ತಗೊಂಡು ಎಂದೂ ಹೊಡೆಯಂಗಿಲ್ಲ. ನಾಳೆಗೆ ಬಡಿಗೆನೆ ತರಬೇಡ್ರಿ ಮೇಡಮ್, ದೂರ ಇಟ್ಟು ಬಿಡಿ. ಭಾಳ ಹುಷಾರು ಹುಡುಗರು ವಿದ್ಯಾರ್ಥಿಗಳು ಕೇಳ್ತಾರ, ಯಾಕಂದ್ರೆ ನೀವು ಭಾಳ ಬುದ್ಧಿವಂತರು, ಗೊತ್ತಾಯ್ತಾ? ಮಾತಾಡುವಾಗ ಮಾತಾಡೋದು, ಸೈಲೆಂಟ್ ಅಂದ್ರೆ ಸೈಲೆಂಟ್ ಆಗಿಬಿಡೋದು. ಮಾಡ್ಬೋದಾ? ಆಗ್ಬೋದಾ? ಮಾಡ್ತಂದ್ರೆ ಕೈ ಎತ್ತರ ನೋಡೋಣಿಲ್ಲ. ಎರಡು ಕೈ. ಗುಡ್. ಕೈ ಕೆಳಗೆ ಬಿಡ್ರಿ. ಚಪ್ಪಾಳೆ ಹೊಡ್ಯಕ್ ಬರ್ತದ? ಹಾ, ಸಮಾಪ್ತಿ ಮಾಡೋಣ. ನಾಳೆ ತ್ಯಾಗರಾಜ್ ಸರ್, ಮೇಡಮ್ ಅವರು ಬರ್ತಾರ. ನೀವು ಬೇಗ ಅಂತ ಎದ್ದಿರ್ತೀರಿ. ನಾಳೆ ಟೈಮ್ ಯಾವ್ದು ಸರ್? 6:30, 6 ಗಂಟೆಗೆ.
6:30. 6:30.
ಇಲ್ಲಿ ಸ್ವಲ್ಪ ಕತ್ಲೆ ಇರ್ತದೆ, 6:30ಗೆ ಮಾಡೋಣ. 6:30 ಅಂದ್ರೆ 6:25ಕ್ಕೆಲ್ಲ ಎಲ್ಲರೂ ನಾವು ಬರೋದ್ರಾಗ ಇರ್ತಾರ. ಎಲ್ಲರೂ ಲೈನಾಗಿ ನಾವು ಬರೋದ್ರಾಗ ನೀಟಾಗಿರ್ಬೇಕು. ಬಂದು ನೀವೇನು ಮಾಡಬೇಕು? ಮಂತ್ರ ಹೇಳ್ಬೇಕು. ಒಂದಿಬ್ರು ಮಂತ್ರ ಹೇಳಿಸ್ತಾರ, ನೀವು ಅನ್ಕೊಂತಿರೋದು. ಆಗ್ಬೋದಾ? ಏನು ಮಂತ್ರ? ಓಂ ನಮಃ ಶಿವಾಯ. ಹಿಂದೆ ಹೆಂಗೆ ಜಪ ಮಾಡ್ಸಿರಲ್ಲ, ಹಂಗಿಬ್ರು ಈ ಕಡೆ ಇಬ್ರು, ಒಂದಿಬ್ರು ಇಲ್ಲಿ ಮಾಡೋದು, ನೀವು ಅಂತ ಇರೋದು. ಆಗ್ಬೋದಾ? ಸಮಾಪ್ತಿ ಮಾಡೋಣ. ಏ ಭಾಳ ಜಾಣರದ್ರಿ ನೋಡಿ, ಹೋಗಕ್ಕೆ ಇಷ್ಟಪಡಲ್ಲ. ಇದೊಂದು ಮಂತ್ರ.